ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ನಾವು ಈ ಚಾನಲ್ ಮೂಲಕ ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಕರೆಕ್ಟ್ ಆದಂಥ ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಈ ಪೆನಿಸಿನ ಸೈಜ್ ಅಥವಾ ಈ ಶಿಶ್ನದ ಸೈಜ್ ರಿಲೇಟೆಡ್ ಬಹಳಷ್ಟು ಜನ ಗಂಡಸರಿಗೆ ಬಹಳ ಆಂಗ್ಸೈಟಿ ಇರುತ್ತೆ, ಬಹಳ ಸ್ಟ್ರೆಸ್ ಇರುತ್ತೆ. ಬಹಳಷ್ಟು ಜನ ಮಾತಾಡ್ಕೊಳ್ತಾ ಇರಬೇಕಾದ್ರೆ ತಮ್ಮ ಸೈಜಿನ ಬಗ್ಗೆ ಕೊಚ್ಕೊಳ್ತಾರೆ. ಆ್ಯಂಡ್ ಕೆಲವೊಬ್ಬರಿಗೆ ಇದರಿಂದ ತುಂಬ ಸ್ಟ್ರೆಸ್ ಆಗಿಬಿಡುತ್ತೆ. ಸ್ಕೂಲಲ್ಲೆಲ್ಲ ಮಕ್ಕಳು ಇದರ ಬಗ್ಗೆ ಡಿಸ್ಕಸ್ ಮಾಡ್ಕೊಳ್ತಾರೆ. ಆ್ಯಂಡ್ ತಮ್ಮ ಸೈಜಿನ ಬಗ್ಗೆ ಹೇಳ್ಕೊಂಡಾಗ ಬಹಳಷ್ಟು ಜನ ಯಂಗ್ ಬಾಯ್ಸಿಗೆ ಸಹ ಇದರಿಂದ ಅವರು ಇಂಟಿಮಿಡೇಟ್ ಆಗಿಬಿಡ್ತಾರೆ. ಸೊ ಈ ಪೆನಿಸಿನ ಸೈಜ್ ನಾರ್ಮಲಿ ಎಷ್ಟಿರಬೇಕು and does size actually matter, ಇದರ ಬಗ್ಗೆ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ನಾನು ಹೇಳಿದ ಹಾಗೇನೆ ಈಗ ನಾವು ಸುಮಾರಷ್ಟು ಈ ಪೋರ್ನೋಗ್ರಫಿ ಆಗಿರ್ಬೋದು, ಬ್ಲೂ ಫಿಲ್ಮ್ಸ್ ಆಗಿರ್ಬೋದು, ಎಕ್ಸೆಟ್ರಾಗೆಲ್ಲ ಎಕ್ಸ್ಪೋಸ್ ಆಗಿರ್ತೇವೆ. ಆ್ಯಂಡ್ ಇದನ್ನ ನೋಡಿಕೊಂಡು ಬಹಳಷ್ಟು ಜನ ಏನು ತಿಳ್ಕೊಳ್ತಾರೆ, ಅದೇ ಒಂದು ರಿಯಾಲಿಟಿ, ಇದೇ ಥರ ಇರಬೇಕು, ಇಷ್ಟಿದ್ರೆ ಮಾತ್ರ ಪೆನಿಸಿನ ಸೈಜ್ ನಾರ್ಮಲ್ ಅಂತ ಸುಮಾರಷ್ಟು ಜನ ತಿಳ್ಕೊಂಡಿರ್ತಾರೆ. ಆ್ಯಂಡ್ ಇದನ್ನ ಮಾರ್ಕೆಟ್ ಮಾಡಲಿಕ್ಕೆ ಮಾರ್ಕೆಟಲ್ಲಿ ಸುಮಾರಷ್ಟು ಕ್ರೀಮ್ಸ್ ಇರ್ತವೆ, ಟ್ಯಾಬ್ಲೆಟ್ಸ್ ಇರ್ತವೆ, ಲೋಷನ್ಸ್ ಇರ್ತವೆ. ಇವನ್ನೆಲ್ಲ ಯೂಸ್ ಮಾಡಿದ್ರೆ ಪೆನಿಸಿನ ಸೈಜ್ ಇನ್ಕ್ರೀಸ್ ಆಗತ್ತೆ, ಹೆಚ್ಚಾಗತ್ತೆ, ಪೆನಿಸಿನ ವಿಡ್ತ್ ಏನಿರತ್ತೆ, ಗರ್ತ್ ಏನಿರತ್ತೆ ಅದು ಹೆಚ್ಚಾಗತ್ತೆ ಅಂತ ಇದರಿಂದ ಸಹ ಒಂದು ಮಾರ್ಕೆಟಿಂಗ್ ನಡೀತಾ ಇರುತ್ತೆ. ಸೊ ಇವನ್ನೆಲ್ಲ ನೋಡ್ಕೊಂಡು ಬಹಳಷ್ಟು ಜನರಿಗೆ ಒಂದು ಆಸೆ ಸಹ ಬರುತ್ತೆ, ಮೋಸ್ಟ್ಲಿ ನಾನು ಇದನ್ನ ತಗೊಂಡ್ರೆ ಹೆಲ್ಪ್ ಆಗತ್ತೋ ಏನೋ, ನನ್ನ ಪೆನಿಸಿನ ಸೈಜ್ ಇಂಪ್ರೂವ್ ಆಗತ್ತೋ ಏನೋ ಅಂತ ಬಹಳಷ್ಟು ಜನ ಇದರಲ್ಲಿ ದುಡ್ಡು ವೇಸ್ಟ್ ಮಾಡ್ತಾ ಇರ್ತಾರೆ. ಆ್ಯಂಡ್ ಕೆಲವೊಬ್ಬರಿಗೆ ಇವನ್ನೆಲ್ಲ ನೋಡಿ ಡಿಪ್ರೆಷನ್ ಆಗ್ಬಿಡತ್ತೆ, ಈ ತರ ಇಷ್ಟು ಸೈಜ್ ಇಷ್ಟಿರ್ಬೇಕಿತ್ತು, ನನ್ನ ಸೈಜ್ ತುಂಬಾ ಚಿಕ್ಕದಿದೆ ಅಂತ ಹೇಳ್ಕೊಂಡು ಅವರು ಆಂಕ್ಷಿಯಸ್ ಆಗಿ ಹೋಗ್ಬಿಡ್ತಾರೆ, ಪರ್ಫಾರ್ಮ್ ಮಾಡ್ಲಿಕ್ಕೆ ಆಗೋದಿಲ್ಲ, ಅವರ ಸೆಕ್ಷುವಲ್ ರಿಲೇಶನ್ಶಿಪ್ ಹಾಳಾಗ್ತಾ ಇರತ್ತೆ, ಡಿಪ್ರೆಷನ್ನಿಗೆ ಸಹ ಹೋಗ್ಬಿಡ್ತಾರೆ. ಸೊ ಆಕ್ಚುಲಿ ಪೆನಿಸಿನ ಸೈಜ್ ಅನ್ನ ಹೇಗೆ ಮೆಜರ್ ಮಾಡ್ತಾರೆ? ಸ್ಟಡೀಸ್ ಪ್ರಕಾರ ಒಂದು ಎವರೇಜ್ ಪೆನಿಸಿನ ಲೆಂತ್ ಅಥವಾ ಸೈಜ್ ಎಷ್ಟಿರಬೇಕು, ಇದನ್ನ ನಾವು ನೋಡೋಣ.
ಈ ಶಿಶ್ನದ ಸೈಜ್ ಅನ್ನ ಹೇಗೆ ಮೆಜರ್ ಮಾಡೋದು ಅಥವಾ ಹೇಗೆ ಅಳತೆ ಮಾಡೋದು? ಸೊ ಒಂದು ಈ ಶಿಶ್ನದ ಲೆಂತ್ ಅಂಡ್ ಇನ್ನೊಂದು ಶಿಶ್ನದ ವಿಡ್ತ್ ಅಥವಾ ಗರ್ತ್ ಅಥವಾ ಸುತ್ತಳತೆ. ಸೊ ಈ ಲೆಂತ್ ಅನ್ನ ಮೆಜರ್ ಮಾಡಬೇಕಾದ್ರೆ from tip to the end ನಾವು ಇದನ್ನ ಮೆಜರ್ ಮಾಡ್ತಾ ಇರ್ತೇವೆ. ಸೊ ಈ ಪ್ಯೂಬಿಕ್ ಬೋನ್ ಏನಿರತ್ತೆ ಇಲ್ಲಿ, ಈ ಬೋನಿನ ಬೇಸಿಂದ ಟಿಪ್ ಆಫ್ the glance ವರೆಗೆ ನಾವು ಮೆಜರ್ ಮಾಡ್ತಾ ಇರ್ತೇವೆ. ಇದು ಈ ಡಾರ್ಸಲ್ ಸೈಡ್ ಅಲ್ಲಿ ಮೆಜರ್ ಮಾಡ್ತೇವೆ, ಈ ಸೈಡ್ ಅಲ್ಲಿ ಅಲ್ಲ.
ಅಂಡ್ ಗರ್ತ್ ಅಥವಾ ಸುತ್ತಳತೆಯನ್ನ ಮೆಜರ್ ಮಾಡಲಿಕ್ಕೆ ಈ ತರ ಟೇಪ್ ಅನ್ನ ರ್ಯಾಪ್ ಮಾಡಲಾಗತ್ತೆ. Thickest part of the shaft, shaft ಅಂದ್ರೆ ಈ ಭಾಗ, ಅಂಡ್ ಅದನ್ನ ನಾವು ಮೆಜರ್ ಮಾಡ್ತಾ ಇರ್ತೇವೆ to identify the girth of the penis. So ಇದು ಬೇರೆ ಬೇರೆ ಮೆಜರ್ಮೆಂಟ್ ಇರುತ್ತೆ. ಫ್ಲಾಸಿಡ್ ಪೆನೈಲ್ ಲೆಂತ್, ಫ್ಲಾಸಿಡ್ ಅಂದ್ರೆ ಇರೆಕ್ಷನ್ ಆಗದೆ ಇದ್ದಾಗ ಇರುವಂತಹ ಈ ಶಿಶ್ನದ ಲೆಂತು, ಆಮೇಲೆ ಸ್ಟ್ರೆಚ್ ಮಾಡಿದಾಗ ಪೆನಿಸಿನ ಲೆಂತು, ಅಂಡ್ ಇರೆಕ್ಟ್ ಆದಾಗ ಪೆನಿಸಿನ ಲೆಂತು. ಸೊ ಸುಮಾರಷ್ಟು ಸ್ಟಡೀಸ್ ನಡೀತಾ ಇರ್ತವೆ ಒಂದು ಎವರೇಜ್ PENIS SIZE ಎಷ್ಟಿರಬೇಕು ಅಂತ ಫೈಂಡ್ ಔಟ್ ಮಾಡ್ಲಿಕ್ಕೆ. ಆದ್ರಿಂದ ಬೇರೆ ಬೇರೆ ಮೆಜರ್ಮೆಂಟ್ ಮೆಥಡ್ಸ್ ಅನ್ನ, ಬೇರೆ ಬೇರೆ ಲೆಂತ್ಸ್ ಅನ್ನ ನಾವು ಯೂಸ್ ಮಾಡ್ತಾ ಇರ್ತೇವೆ just to come to an average ಪೆನಿಸಿನ size ಅನ್ನ ಒಂದು ಫೈಂಡ್ ಔಟ್ ಮಾಡ್ತಾ ಇರ್ಲಿಕ್ಕೆ. So this is a flaccid penis, erect ಆಗದೇ ಇದ್ದಾಗ ಪೆನಿಸಿನ ಲೆಂತ್, ಅಂಡ್ ಇದು ಇರೆಕ್ಷನ್ ಆದಾಗ ಪೆನಿಸಿನ ಲೆಂತ್. ಸೊ ಬಹಳಷ್ಟು ಸ್ಟಡೀಸ್ ನಡೀತಾ ಇದಾವೆ ಒಂದು ಎವರೇಜ್ ಪೆನಿಸಿನ ಸೈಜ್ ಅನ್ನ ಫೈಂಡ್ ಔಟ್ ಮಾಡ್ಲಿಕ್ಕೆ. ಸೊ ಇದು ಸಹ ಅಂತದೇ ಒಂದು ಸ್ಟಡಿ, ಯಾವುದು ಒಂದು ಮೆಡಿಕಲ್ ಜರ್ನಲ್ ಅಲ್ಲಿ ಪಬ್ಲಿಷ್ ಆಗಿತ್ತು. ಅದರಲ್ಲಿ ಅವರು ಸುಮಾರಷ್ಟು ಈ ಪುರುಷರನ್ನ ಸ್ಟಡಿ ಮಾಡಿದ್ರು, ಅವರ ಶಿಶ್ನದ ಲೆಂತ್ ಅನ್ನ ಮೆಜರ್ ಮಾಡಿದ್ರು. And based on the study ಒಂದು average length of an erect penis ಅನ್ನ around 5.1 to 5.5 inches, ಅಂದ್ರೆ ಒಂದು 12.9 centimeters to around 13.9 centimeters ಅಂತ ಈ ಸ್ಟಡಿ ತೋರಿಸ್ತು. ಈ ತರದೇ ಸ್ಟಡೀಸ್ ಇಂಡಿಯಾದಲ್ಲೂ ಸಹ ನಡೀತು. ಇಂಡಿಯನ್ ಮೆನ್ ಮೇಲೇನೂ ಸಹ ಸ್ಟಡಿಯನ್ನ ಮಾಡಿದ್ರು ಅಂಡ್ ಅವರು ಸಹ ತಮ್ಮ ಸ್ಟಡಿಯನ್ನ ಜರ್ನಲ್ಸ್ ಅಲ್ಲಿ ಎಲ್ಲ ಪಬ್ಲಿಕೇಶನ್ ಮಾಡಿದ್ರು. ಸೊ ಅಂತ ಒಂದು ಸ್ಟಡಿಯಲ್ಲಿ ಏನ್ ಫೈಂಡ್ ಔಟ್ ಮಾಡಿದ್ರು, ಈ ಇರೆಕ್ಟ್ ಇಲ್ಲದೆ ಇದ್ದಂತಹ ಪೆನಿಸಿನ ಲೆಂತ್ ಏನಿರತ್ತೆ ಅದು ಒಂದು ಎವರೇಜ್ ಲೆಂತ್ ಒಂದು 8.2 ಸೆಂಟಿಮೀಟರ್ ಇರ್ಬೋದು. ಸ್ಟ್ರೆಚ್ ಮಾಡಿದಾಗ ಅದರ ಲೆಂತ್ ಅರೌಂಡ್ 10.8 ಸೆಂಟಿಮೀಟರ್ ಇರುತ್ತೆ ಮತ್ತು ಅದರ ಸುತ್ತಳತೆ ಅರೌಂಡ್ 9 ಸೆಂಟಿಮೀಟರ್ ಇರ್ಬೋದು. ಅಂಡ್ ಇರೆಕ್ಟ್ ಆಗಿದ್ದಂತಹ ಪೆನಿಸ್ ಏನಿರುತ್ತೆ ಅದರ ಲೆಂತ್ ಅರೌಂಡ್ 13 ಸೆಂಟಿಮೀಟರ್ ಇರುತ್ತೆ ಮತ್ತು ಅದರ ಸುತ್ತಳತೆ ಅರೌಂಡ್ 11.4 ಸೆಂಟಿಮೀಟರ್ ಇರುತ್ತೆ. ಸೊ ಇವೆಲ್ಲ ಈ ಸೈಜಸ್ ಅನ್ನ ಏನ್ ಮೆಜರ್ ಮಾಡಿದ್ರು, ಇದು ಜಸ್ಟ್ ಒಂದು ಎವರೇಜ್ ಒಂದು ಪೆನಿಸಿನ ಸೈಜ್ ಎಷ್ಟಿರಬೇಕು ಅಂತ ಅವರು ಫೈಂಡ್ ಔಟ್ ಮಾಡ್ಲಿಕ್ಕೆ ಮಾಡಿದಂತಹ ಸ್ಟಡಿ. ಸೊ ಇದರ ಪ್ರಕಾರ so flaccid penis length, erection ಇಲ್ಲದೆ ಇದ್ದಾಗ ಪೆನಿಸಿನ length on an average around 9 centimeter ಇರುತ್ತೆ. ಅಂಡ್ ಇರೆಕ್ಷನ್ ಇಲ್ಲದೆ ಇದ್ದಾಗ ಆ ತರ ಪೆನಿಸಿನ ಸುತ್ತಳತೆ ಏನಿರುತ್ತೆ ಅದು ಅರೌಂಡ್ 9 ಸೆಂಟಿಮೀಟರ್ಸ್ ಇರುತ್ತೆ. ಸೊ ಸ್ಟ್ರೆಚ್ ಆಗಿರುವಂತಹ ಪೆನಿಸಿನ ಲೆಂತ್ ಅರೌಂಡ್ 13.24 ಸೆಂಟಿಮೀಟರ್ ಇರುತ್ತೆ. ಅಂಡ್ ಇರೆಕ್ಟ್ ಆದಂತಹ ಪೆನಿಸಿನ ಲೆಂತ್ ಏನಿರುತ್ತೆ ಅದು ಅರೌಂಡ್ 13.12 ಸೆಂಟಿಮೀಟರ್ ಇರುತ್ತೆ ಮತ್ತು ಇರೆಕ್ಟ್ ಆದಂತಹ ಪೆನಿಸಿನ ಸುತ್ತಳತೆ ಅರೌಂಡ್ 11.6 ಸೆಂಟಿಮೀಟರ್ ಇರುತ್ತೆ. ಸೊ ಈಗ ಈ ಡಾಟಾ ಅಥವಾ ಈ ಸ್ಟ್ಯಾಟಿಸ್ಟಿಕ್ಸ್ ಅನ್ನ ನೋಡಿಕೊಂಡು ಇರೆಕ್ಟ್ ಆದಂತ ಪೆನಿಸಿನ ಲೆಂತ್ 13.12 ಸೆಂಟಿಮೀಟರ್ ಇರಬೇಕು, ಸೊ ನನ್ನದು ಅರೌಂಡ್ 11 ಸೆಂಟಿಮೀಟರ್ ಇದೆ, ಆದ್ರಿಂದ ನನ್ನ ಪೆನಿಸ್ ಚಿಕ್ಕದಿದೆ ಅಂತ ನಾವು ಇಂಟರ್ಪ್ರಿಟ್ ಮಾಡೋದಿಲ್ಲ. ಇದು ಜಸ್ಟ್ ಒಂದು ಡಾಟಾ ಎಲ್ಲಿ ಬಹಳಷ್ಟು ಫ್ಯಾಕ್ಟರ್ಸ್ ಅನ್ನ ತೆಗೆದುಕೊಂಡು ಅವರು ಒಂದು ಎವರೇಜ್ ಒಂದು ಪೆನಿಸಿನ ಲೆಂತ್ ಅನ್ನ, ಸುತ್ತಳತೆಯನ್ನ ಫೈಂಡ್ ಔಟ್ ಮಾಡ್ತಾ ಇರ್ತಾರೆ. ಜಸ್ಟ್ because ಈ ಸೈಜ್ ಅನ್ನ ಅದು ಮೀಟ್ ಆಗ್ತಾ ಇಲ್ಲ ನಿಮ್ಮ ಶಿಶ್ನ, that doesn't mean ನಿಮ್ಮ ಶಿಶ್ನಕ್ಕೆ ಫಂಕ್ಷನ್ ಕಡಿಮೆ ಆಗೋಗಿದೆ ಅಥವಾ ತುಂಬಾ ಚಿಕ್ಕದಿದೆ, ಆ ಥರ ಅಲ್ಲ. ಇದು ಜಸ್ಟ್ ಒಂದು ಎವರೇಜ್ ಸೈಜ್ ಅನ್ನ ಫೈಂಡ್ ಔಟ್ ಮಾಡ್ಲಿಕ್ಕೆ ಪಡೆದುಕೊಳ್ಳುವಂತಹ ಡಾಟಾ. ಅಂಡ್ ಕೆಲವೊಂದು ಸಲ ಏನಾಗತ್ತೆ, ಈ ಪೆನಿಸಿನ ಸೈಜ್ ತುಂಬಾ ಚಿಕ್ಕದಿರತ್ತೆ, ಎಸ್ಪೆಷಲಿ ಮಕ್ಕಳಲ್ಲಿ, ಈ ನ್ಯೂಬಾರ್ನ್ಸ್ ಅಲ್ಲಿ ಎಲ್ಲ ಏನಾಗತ್ತೆ, ಕೆಲವೊಂದು ಹಾರ್ಮೋನ್ಸಿನ ಡೆಫಿಷಿಯನ್ಸಿಯಿಂದ, ಎಸ್ಪೆಷಲಿ ಟೆಸ್ಟೋಸ್ಟಿರಾನ್ ಅಂತ ಹಾರ್ಮೋನ್ಸ್ ಎಲ್ಲ ಕಡಿಮೆ ಆದಾಗ ಆ ಮಕ್ಕಳ ಪೆನಿಸ್ ಏನಿರುತ್ತೆ, ಶಿಶ್ನ ತುಂಬಾ ಚಿಕ್ಕದಾಗತ್ತೆ. ಅದನ್ನ ನಾವು ಮೈಕ್ರೋ ಪೆನಿಸ್ ಅಂತ ಹೇಳ್ತಾ ಇರ್ತೇವೆ. ಸೊ ಇಂಥ ಮಕ್ಕಳಿಗೆ ನಾವು ಈ ಟೆಸ್ಟೋಸ್ಟಿರಾನ್ ಹಾರ್ಮೋನ್ಸ್ ಇಂಜೆಕ್ಷನ್ಸ್ ಎಲ್ಲ ಕೊಟ್ಟಾಗ ಅದು ಅವರಲ್ಲಿ ಸ್ವಲ್ಪ ಹೆಲ್ಪ್ ಮಾಡ್ತಾ ಇರತ್ತೆ. ಸೊ ನಾನು ಹೇಳಿದ ಹಾಗೇನೆ ಒಂದು ಪೆನಿಸಿನ ಲೆಂತ್ ಏನಿರತ್ತೆ ಒಂದು ವ್ಯಕ್ತಿಯಿಂದ ಇನ್ನೊಂದು ವ್ಯಕ್ತಿಗೆ ವೇರಿ ಆಗ್ತಾ ಇರುತ್ತೆ. ಒಬ್ಬರಿಗೆ ಇರುವಂತಹ ಲೆಂತ್ ಇನ್ನೊಬ್ಬರಿಗೆ ಇರೋದಿಲ್ಲ. ಬೇರೆ ಬೇರೆ ಕಂಟ್ರೀಸ್ ಅಲ್ಲಿ ಬೇರೆ ಬೇರೆ ಸ್ಟ್ಯಾಂಡರ್ಡ್ ಅವ್ರ ಬೇರೆ ಬೇರೆ ಲೆಂತ್ಸ್ ಇರುತ್ತೆ. ಸೊ ಇವೆಲ್ಲ ಯಾಕೆ ಹೀಗಾಗತ್ತೆ ಅಂದ್ರೆ, ಪೆನಿಸಿನ ಲೆಂತ್ ಅಥವಾ ಶಿಶ್ನದ ಲೆಂತ್ ಏನಿದೆ ಬಹಳಷ್ಟು ಫ್ಯಾಕ್ಟರ್ಸ್ ಮೇಲೆ ಡಿಪೆಂಡ್ ಆಗ್ತಾ ಇರುತ್ತೆ. ನಿಮ್ಮ ರೇಸ್ ಏನು, ಎಥ್ನಿಸಿಟಿ ಏನು, ನಿಮ್ಮ ಕಂಟ್ರಿ, ನಿಮ್ಮ ಜೆನೆಟಿಕ್ಸು, ನಿಮ್ಮ ಅನುವಂಶಿಕತೆ, ನಿಮ್ಮ ಅನಾಟಮಿ, ಸೊ ಇವೆಲ್ಲದರ ಮೇಲೆ ಈ ಪೆನಿಸಿನ ಲೆಂತ್ ಡಿಪೆಂಡ್ ಆಗ್ತಾ ಇರುತ್ತೆ. ಜಸ್ಟ್ because ಹೇಳಿದಂತ ಎವರೇಜ್ ಲೆಂತ್ಗೆ ನಿಮ್ಮ ಪೆನಿಸಿನ ಸೈಜ್ ಇಲ್ಲ ಅಂದಾಗ that doesn't mean ನಿಮ್ಮ ಪೆನಿಸ್ ತುಂಬಾ ಚಿಕ್ಕದಿದೆ ಅಂತ. ಸೊ ಆಸ್ ಲಾಂಗ್ ಆಸ್ ನಿಮ್ಮ ಪೆನಿಸ್ ಸರಿಯಾಗಿ ಕೆಲಸ ಮಾಡ್ತಾ ಇದೆ, ಫಂಕ್ಷನ್ ಮಾಡ್ತಾ ಇದೆ, ಇಲ್ಲಿ ಕೊಟ್ಟಂತಹ ಎವರೇಜ್ ಲೆಂತ್ ಇರ್ಬೋದು, ಸುತ್ತಳತೆ ಇರ್ಬೋದು, ಅದು ಮ್ಯಾಟರ್ ಆಗ್ತಾ ಇರೋದಿಲ್ಲ.
ತಿಳಿದುಕೊಂಡ ಹಾಗೇನೆ ಈ ಪೋರ್ನೋಗ್ರಫಿಯಲ್ಲಿ ಏನು ತೋರಿಸ್ತಾ ಇರ್ತಾರೆ ಅಥವಾ ಬ್ಲೂ ಫಿಲ್ಮ್ಸಲ್ಲೆಲ್ಲ ಏನು ತೋರಿಸ್ತಾ ಇರ್ತಾರೆ ಅದು ರಿಯಾಲಿಟಿ ಇರೋದಿಲ್ಲ. ಅಲ್ಲಿರೋದೇ ಬೇರೆ, ಆ್ಯಕ್ಚುಲಿ ನಡೆಯುತ್ತಾ ಇರೋದೇ ಬೇರೆ ಇರುತ್ತೆ. ಆ್ಯಸ್ ಲಾಂಗ್ ಆ್ಯಸ್ ನಿಮಗೆ ಯಾವುದೇ ERECTILE DYSFUNCTION ಇಲ್ಲ, ನಿಮಗೆ ನಿಮಿರು ದೌರ್ಬಲ್ಯ ಇಲ್ಲ, ನಿಮ್ಮ ಪೆನಿಸ್ ಹಾರ್ಡ್ ಆಗ್ತಾ ಇದೆ, ಇರೆಕ್ಟ್ ಆಗ್ತಾ ಇದೆ, ಟೈಟ್ ಆಗ್ತಾ ಇದೆ ಅಂದಾಗ ನೀವು ಈ ಶಿಶ್ನದ ಸೈಜಿನ ಬಗ್ಗೆ ವರಿ ಮಾಡುವಂಥ ಅವಶ್ಯಕತೆ ಇಲ್ಲ. ಆಸ್ ಲಾಂಗ್ ಆಸ್ ನಿಮಗೆ PREMATURE EJACULATION ಇಲ್ಲ, ಶೀಘ್ರ ಸ್ಖಲನವಾಗ್ತಾ ಇಲ್ಲ, ನೀವು ಹೋಲ್ಡ್ ಮಾಡ್ಬೋದು, ನಿಮ್ಮ ಟೈಮಿಂಗ್ ಕರೆಕ್ಟ್ ಇದೆ ಅಂದಾಗ ನೀವು ಪೆನಿಸಿನ ಸೈಜಿನ ಬಗ್ಗೆ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಸೊ Whenever there are no such problems, ನೀವು ಈ ಪೆನಿಸಿನ ಸೈಜ್ ಬಗ್ಗೆ ಆಂಕ್ಷಿಯಸ್ ಆಗೋದು, ಡಿಪ್ರೆಸ್ ಆಗುವಂತಹ ಪರಿಸ್ಥಿತಿ ನಿಮಗೆ ಬೇಡ. ಪೆನಿಸಿನ ಸೈಜ್ ದೊಡ್ಡದಿದ್ರೆ ಮಾತ್ರ ಅವರಿಗೆ ಹೆಚ್ಚು ಸ್ಟೆಮಿನಾ ಇರುತ್ತೆ ಅಂತ ಸ್ವಲ್ಪ ಜನ ನಂಬಿರ್ತಾರೆ. ಇದು ಸಹ ಸುಳ್ಳು. ಪೆನಿಸಿನ ಸೈಜಿಗೂ ನಿಮ್ಮ ಸ್ಟೆಮಿನಾಗೂ ಯಾವುದೇ ಸಂಬಂಧ ಇಲ್ಲ. ಪೆನಿಸಿನ ಸೈಜ್ ದೊಡ್ಡದಿದ್ರೆ ಮಾತ್ರ ಅವರ ಫರ್ಟಿಲಿಟಿ ಚೆನ್ನಾಗಿರತ್ತೆ, ಮಕ್ಕಳನ್ನ ಮಾಡ್ಕೊಳ್ತಾ ಇರ್ಬೋದು. ಮಕ್ಕಳಾಗ್ಲಿಲ್ಲ ಅಂದ್ರೆ ಪೆನಿಸಿನ ಸೈಜು ತುಂಬಾ ಚಿಕ್ಕದಿದೆ ಅಂದಾಗ ಇದರಿಂದಾನೇ ಮಕ್ಕಳಾಗ್ತಾ ಇಲ್ಲ ಅಂತ ಕೆಲವೊಬ್ಬರು ನಂಬಿರ್ತಾರೆ. ನೋಡಿ, ಈ ಶುಕ್ರಾಣು ಏನು ಪ್ರೊಡ್ಯೂಸ್ ಆಗ್ತಾ ಇರತ್ತೆ ಅದು ಪೆನಿಸ್ ಇಂದ ಪ್ರೊಡ್ಯೂಸ್ ಆಗ್ತಾ ಇರೋದಿಲ್ಲ, ಅದು ಪ್ರೊಡ್ಯೂಸ್ ಆಗ್ತಾ ಇರತ್ತೆ ವೃಷಣದಲ್ಲಿ ಅಥವಾ ಟೆಸ್ಟಿಸ್ ಅಲ್ಲಿ. ಟೆಸ್ಟಿಸ್ ಇಂದ ಈ ಶುಕ್ರಾಣುಗಳು ಬಂದು ಪೆನಿಸ್ ಇಂದ ಇವು ಇಜಾಕ್ಯುಲೇಟ್ ಆಗ್ತಾ ಇರ್ತವೆ. ಸೊ ಪೆನಿಸ್ ಅಥವಾ ಶಿಶ್ನ ಯಾವುದೇ ಕಾರಣಕ್ಕೂ ಶುಕ್ರಾಣುಗಳನ್ನ ಮಾಡ್ತಾ ಇರೋದಿಲ್ಲ. ಆದ್ರಿಂದ ನಿಮ್ಮ ಶಿಶ್ನದ ಸೈಜಿಗೂ ನಿಮ್ಗೆ ಫರ್ಟಿಲಿಟಿಗೂ ಮಕ್ಕಳನ್ನ ಮಾಡುವಂತ ಕೆಪಾಸಿಟಿ ಹೊಂದಿದ್ದಕ್ಕೂ ಏನೂ ಸಂಬಂಧ ಇಲ್ಲ. ಸೊ ಅಟ್ the end ನಾನು ಏನ್ ಹೇಳ ಬಯಸ್ತೇನೆ ಅಂದ್ರೆ, ನಿಮ್ಮ ಪೆನಿಸಿನ ಸೈಜ್ ಆಕ್ಚುಲಿ ಮ್ಯಾಟರ್ ಆಗೋದಿಲ್ಲ. ಆಸ್ ಲಾಂಗ್ ಆಸ್ ನಿಮಗೆ ನಿಮಿರು ದೌರ್ಬಲ್ಯತೆ ಇಲ್ಲ, ನಿಮಗೆ ಈ ಶೀಘ್ರ ಸ್ಖಲನವಿಲ್ಲ, ನಿಮ್ಮ ಪೆನಿಸ್ ಹಾರ್ಡ್ ಆಗ್ತಾ ಇದೆ, ಟೈಟ್ ಇದೆ, ನೀವು ಇಜಾಕ್ಯುಲೇಷನ್ ಅನ್ನ ಹೋಲ್ಡ್ ಮಾಡುವಂತ ಕೆಪಾಸಿಟಿಯನ್ನ ಹೊಂದಿದ್ದೀರಿ, ನೀವು ಪೆನಿಸಿನ ಸೈಜಿನ ಬಗ್ಗೆ ಟೆನ್ಷನ್ ತೆಗೆದುಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಪೆನಿಸಿನ ಸೈಜ್ ನಿಮ್ಮ ಸ್ಟೆಮಿನಾ ಆಗಲಿ ಅಥವಾ ನೀವು ಮಕ್ಕಳ ಮಾಡಿಕೊಳ್ಳುವಂಥ ಕೆಪಾಸಿಟಿಯನ್ನ ಡಿಟರ್ಮಿನ್ ಸಹ ಅದು ಮಾಡ್ತಾ ಇರೋದಿಲ್ಲ. ಪೋರ್ನೋಗ್ರಫಿಯನ್ನ ನೋಡಿಕೊಂಡು ಅದೇ ರಿಯಾಲಿಟಿ ಅಂತ ತಿಳ್ಕೊಳ್ಳಿಕ್ಕೆ ಹೋಗಬೇಡಿ. ನಿಮ್ಮ ಸೈಜನ್ನ ಇನ್ನೊಬ್ಬರಿಗೆ ಕಂಪೇರ್ ಮಾಡೋದು, ಅದು ಹೆಚ್ಚಿದೆ ನಂದು ಕಡಿಮೆ ಇದೆ ಅನ್ನೋದನ್ನ ನೀವು ಡಿಸೈಡ್ ಮಾಡಲಿಕ್ಕೆ ಹೋಗಬೇಡಿ. ಆಸ್ ಲಾಂಗ್ ಆಸ್ ಈ ಶಿಶ್ನ ತನ್ನ ಕೆಲಸವನ್ನ ಮಾಡ್ತಾ ಇದೆ, ಫಂಕ್ಷನಲಿ ಅದು ನಾರ್ಮಲ್ ಇದೆ, ಸೈಜ್ ಮ್ಯಾಟರ್ ಆಗೋದಿಲ್ಲ. ಸೊ ಸೈಜ್ ಕಡಿಮೆ ಇದೆ ಅಂತ ಹೇಳ್ಕೊಂಡು ಸ್ಟ್ರೆಸ್ ಔಟ್ ಆಗೋದು, ಈ ಸಿಕ್ಕಿದಂಥ ಕ್ರೀಮ್ಸ್ ಆಗಲಿ ಎಣ್ಣೆಗಳನ್ನ ಹಾಕೊಂಡು ಯೂಸ್ ಮಾಡೋದು, ಅದರಲ್ಲಿ ದುಡ್ಡನ್ನ ವೇಸ್ಟ್ ಮಾಡೋದಾಗ್ಲಿ ಇವನ್ನ ನೀವು ಮಾಡಲಿಕ್ಕೆ ಹೋಗಬಾರ್ದು. ಈ ಪೆನಿಸಿನ ಸೈಜ್ ಕಡಿಮೆ ಇದೆ, ಇದರಿಂದ ನನಗೆ ಪರ್ಫಾರ್ಮ್ ಮಾಡೋಕ್ಕಾಗತ್ತಾ, ನನ್ನ ಪಾರ್ಟ್ನರ್ ಇದರಿಂದ ಖುಷಿ ಆಗ್ತಾರಾ, ಇವುಗಳನ್ನೆಲ್ಲ ನೀವು ಯೋಚನೆ ಮಾಡಲಿಕ್ಕೆ ಹೋಗಬಾರ್ದು. ಆಸ್ ಲಾಂಗ್ ಆಸ್ ನಿಮಗೆ ಫಂಕ್ಷನಲಿ ಏನು ಪ್ರಾಬ್ಲಮ್ ಇಲ್ಲ ಅಂದಾಗ ನೀವು ಸೆಕ್ಷುವಲಿ ಕಾನ್ಫಿಡೆಂಟ್ ಆಗಿರ್ಬೋದು. So that's all about the size of the penis. Thank you so much for watching the video. Please like, share and subscribe the channel. Thank you.